ಸೊ ಹೊಡೆದು ನೇಣು ಹಾಕ್ಬಿಟ್ಟವ್ರೆ ಸರ್. ಮೂರು ದಿನ ಆಯಿತು, ಸ್ಪಾಟ್ಗೆ ಒಬ್ಬರು ಬಂದಿಲ್ಲ.
ಏ ಹಿಂಗಿಡ್ಕೊ.
ಕಂಪ್ಲೇಂಟ್ ಮಾಡಿದ್ದೀವಿ, ಒಬ್ಬರು ತಗೊಂಡಿಲ್ಲ, ಏನಕ್ಕೂ ರಿಯಾಕ್ಷನ್ನೇ ಕೊಟ್ಟಿಲ್ಲ. ಮೂರು ದಿನ ಆಯಿತು, ಅಕ್ಕಪಕ್ಕದವ್ರು ಯಾರೂ ಊಟ ಮಾಡಿಲ್ಲ. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಎಲ್ಲಿ ಈ ಥರ ಘಟನೆ ಆಗಿದೆ?
ಮಲ್ಲಯ್ಯನ ದೊಡ್ಡಿಲಿ ಹೊಡೆದು ನೇಣು ಹಾಕ್ಬಿಟ್ಟವ್ರೆ. ವರದಕ್ಷಿಣೆ ಕೇಸು, ಅತ್ತೆ ಗಂಡ ಮೈದ ಮಾವದಿರು ಯಾರು ಬಂದಿಲ್ಲ ಸ್ಪಾಟ್ಗೆ. ನಮಗೆ ಗಂಡ ಬೇಕು. ಅವ್ರ ಸಂಸ್ಕಾರ ಮಾಡೋಕ್ಕೆ ನಾವೇನು ಮಾಡಲ್ಲ. ಆ ಸಂಸ್ಕಾರ ಮಾಡಿಬಿಟ್ಟು ಅವ್ರದ್ದು ಇದು ಮಾಡಿಕೊಟ್ಬಿಟ್ಟು ನ್ಯಾಯ ದೊರಸ್ಕೊಡಿ ಸ್ವಾಮಿ.
ಹೇಗೆ ಈ ಥರ ಘಟನೆ ಏನಕ್ಕಾಯ್ತು ಅಂತ
ಅದು ದಿನ ಟಾರ್ಚರ್ ಸ್ವಾಮಿ, ಕಿರುಕುಳ, ವರದಕ್ಷಿಣೆ ಕೇಸು ಸರ್. ವರದಕ್ಷಿಣೆ ದುಡ್ಡು ತರಲಿಲ್ಲ ಅಂತ ಅವ್ರು ದಿನ ಹೊಡಿತಿದ್ದ ನಾ ತಾಯಿ.
ನೀವೇನಾಗಬೇಕು? ನಿಮ್ಮ ಹತ್ರ ನಿಮ್ಮ ಮಗಳು ಏನೋ ನೋವು ಹೇಳ್ಕೊಂಡು
ಹ್ಞೂ, ಎಲ್ಲ ದಿನ ಫೋನ್ ಮಾಡಿ ಹೇಳ್ತಾ ಇದ್ಲು. ಎರಡು ದಿನ ಮುಂಚೆ ಕರೆನ್ಸಿ ಇರಲಿಲ್ಲ ಸರ್. ಅವಳು ಸಾಯೋ ದಿವಸ ಕರೆನ್ಸಿ ಇರಲಿಲ್ಲ ಸರ್. ಇಲ್ಲಾಂದ್ರೆ ಅವತ್ತು ಬ ಬಚ್ಚ ಮಾಡ್ಬಿಡ್ತಾ ಇದ್ದೆ ನಾನು.
ನೀವು ಹೋಗಿ ಈ ಥರ ಏನು ಮಾತಾಡಿರಲಿಲ್ಲ ಅವ್ರ ಹತ್ರ?
ಹಾಂ ಹಾಂ ಬರ್ತೀನಿ ಅಂದೆ, ಅವಳೇ ಬರ್ತೀನಿ ಅಂತ ಅಂದ್ಲು. ಪಕ್ಷ ಮುಗಿಲಿ ಕಣಮ್ಮ ಅಂತ ನನ್ನ ಮಗನೂ ಅಂದ, ಹೋಗೋಣ ಅಂತ. ಒಂದು ವಾರದಿಂದನೂ ಎಲ್ಲ ಮೈದ ಗೀದ ಎಲ್ಲ ಟಾರ್ಚರ್ ಕೊಡ್ತಿದ್ರು ಸರ್.
ಅವ್ರು ಎಲ್ಲಿಗೆ ಮದುವೆ ಮಾಡ್ಕೊಟ್ಟಿದ್ರು? ಒಂದೇ ಗ್ರಾಮದವರ?
ಒಂದೇ ಗ್ರಾಮ, ವಾಲಿ ವಾಸ ಇದ್ದಿದ್ದು ಮಲ್ಲಯ್ಯನ ದೊಡ್ಡಿ.
ಎಲ್ಲ ಇಲ್ಲ.
ಸರ್ ಏನಿಲ್ಲ ಸರ್, ಮಲೆಂದೊಡ್ಡಿಲಿ ಹೊಡೆದ್ಬಿಟ್ಟು ನೇಣು ಹಾಕ್ಬಿಟ್ರು ಸರ್, ವರದಕ್ಷಿಣೆ ಕಿರುಕುಳ ಸರ್.
ನಿಮ್ಗೇನು ಗೊತ್ತಾಯ್ತು ಅವ್ರು ನೇಣ ನೇಣಾಕೊಂಡಿರೋ ವಿಷಯ ತಿಳಿಸ್ತಾರೆ?
ಸರ್ ನಮಗೆ ನಮ್ಮ ಅಕ್ಕ ಸುಮಕ್ ಅವ್ರು ಫೋನ್ ಮಾಡೋದು ಸರ್, ನಮಗೂ ಅವ್ರು ಫೋನ್ ಮಾಡಿರಲ್ಲ. ಅವ್ರು ಫೋನ್ ಫೋನ್ ಮಾಡ್ಬಿಟ್ಟು ಸ್ವಿಚ್ ಆಫ್ ಮಾಡ್ಬಿಟ್ಟು ಎಲ್ಲ ಹೊಂಟೋಗ್ಬಿಟ್ಟಾರೆ ಸರ್.
ಈ ರೀತಿ ಮೊದಲು ಕೂಡ ಗಲಾಟೆ ಆಗ್ತಾ ಇತ್ತ?
ಹ್ಞೂ ಸರ್, ಹ್ಞೂ ಸರ್, ಗಲಾಟೆ ಮಾಡ್ತಿದ್ದೆ ಸರ್. ಅವನು ಬೆಟ್ಟಿಂಗ್ ಆಡ್ತಿದ್ದ ಸರ್ ಸಿಕ್ಕಾಪಟ್ಟೆ ಅವನು. ಆ ಸಾಲ ತಡಿನಾರಂತೆ ವರದಕ್ಷಿಣೆ ಕಿರುಕುಳ ಈಸ್ಕಬ ಈಸ್ಕಬ ಅಂತ ಸರ್ ಹೊಡೆದ್ನ ಹಿಂಗೆ ಮಾಡ್ಬಿಟ್ಟನ್ ಸರ್. ಮಹಿಳಾ ಸಂಘಕ್ಕೂ ಹೋಗಿಲ್ಲ ಸರ್, ಟಾರ್ಚರ್ ತಡಿನಾರನಂತೆ. ಅಲ್ಲೂ ಕಂಪ್ಲೇಂಟ್ ಎಲ್ಲ ಆಗಿ ಇವಳಿಗೆ ಏನ್ಯಾರು ನಾವೇ ಇದು ಅನ್ಕೊಂಡು ಬರ್ಸ್ಕೊಂಡವ್ರು ಸರ್.
ನಿನ್ಗೇನಾಗಬೇಕಿತ್ತು?
ಹಾಂ ಸರ್, ಹಂಗೆ ಅಕ್ಕ ಸರ್.
ನಿನ್ಗೇನಾಗಬೇಕು? ಮಕ್ಳುಗಳಿದ್ವಾ?
ಹ್ಞೂ ಸರ್, ಇಬ್ಬರು.
ಇಬ್ರು. ಎಷ್ಟು ವಯಸ್ಸು?
ಒಬ್ಬನಿಗೆ ನಾಲ್ಕು ವರ್ಷ, ಒಬ್ಬನಿಗೆ ಒಂದು ವರ್ಷದ ಮೇಲೆ ಎರಡು ತಿಂಗಳು.
ಈ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹ್ಞೂ ಸರ್, ಕೊಟ್ಟಿವಿ.
ಇನ್ನೂ ಕೂಡ ಕ್ರಮ ಕೈಗೊಂಡಿಲ್ಲ.
ಇನ್ನೂ ಕೊಂಡಿಲ್ಲ ಸರ್.